ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನನ್ನೆಲ್ಲ ಮಾಧ್ಯಮದ ಸ್ನೇಹಿತರಿಗೆ, ಆತ್ಮೀಯರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶದ ಬಗ್ಗೆ ನಾನು ಎರಡು ಮಾತುಗಳನ್ನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದಲ್ಲಿ ಬೇರೆಲ್ಲದಕ್ಕಿಂತ ಹೆಚ್ಚಾಗಿ ಕಾಡ್ತಾ ಇರ್ತಕ್ಕಂಥ ಜ್ವಲಂತ ಸಮಸ್ಯೆ ಅಂತಂದರೆ ಅದರಲ್ಲಿ ಮೊಟ್ಟ ಮೊದಲನೇ ಸ್ಥಾನದಲ್ಲಿ ನಿರುದ್ಯೋಗ ಅನ್ನೋದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಸಮಾಜದಲ್ಲಿ ಬೇರೆ ಬೇರೆ ಪ್ರಾಕಾರಗಳಲ್ಲಿ ನಮ್ಮದೇ ಆದಂಥ ಹೆಸರುಗಳನ್ನು ಮಾಧ್ಯಮಗಳ ಮೂಲಕ ನಾವು ಮಾಡಿರುವಂಥ ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತಲ ಪ್ರದೇಶಗಳಲ್ಲಿರ್ತಕ್ಕಂಥ ಒಂದಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶವನ್ನು ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಮ್ಮ ಪೂರ್ವಿಕರ ಹೆಸರಲ್ಲಿ ಎಮ್ ಎಲ್ ಆರ್ ಫ್ಯಾಮಿಲಿ ಅಂತ ನಾವು ಒಂದು ಮಾಡ್ಕೊಂಡಿದ್ದೀವಿ. ನಮ್ಮ ತಾಯಿಯ ಕುಟುಂಬದವರು ಆ ಎಮ್ ಎಲ್ ಆರ್ ಫ್ಯಾಮಿಲಿಯ ಆಶ್ರಯದಲ್ಲಿ ಯಾವುದೇ ರಾಜಕಾರಣಕ್ಕೂ ಇಲ್ಲಿ ಅವಕಾಶ ಮಾಡಿಕೊಡದೆ, ಯಾಕೆಂದರೆ ನಾನೊಬ್ಬ ರಾಜಕಾರಣಿ ಮತ್ತು ಸಾಮಾಜಿಕ ಹೋರಾಟಗಾರನಾಗಿರೋದ್ರಿಂದ ಅದನ್ನು ಹೊರತುಪಡಿಸಿ ಆಗಸ್ಟ್ ಹದಿನೇಳನೇ ತಾರೀಕು ಶನಿವಾರದಂದು ಬೆಳಗಿನ ಜಾವ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಪದ್ಮನಾಭನಗರದ ದೇವೇಗೌಡ ಪೆಟ್ರೋಲ್ ಬಂಕು ಅಥವಾ ಡಿ ಜಿ ಹಾಸ್ಪಿಟಲ್ ಹಿಂಭಾಗದಲ್ಲಿರ್ತಕ್ಕಂಥ ಕಾರ್ಮಲ್ ಶಾಲೆಯ ಸಭಾಂಗಣ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಪುಟ್ಲಿಂಗಯ್ಯ ಮೈದಾನದಲ್ಲಿ ರಾಜ್ಯದ ಇತಿಹಾಸದಲ್ಲಿ ಒಂದು ಬೃಹತ್ತಾದಂಥ ಒಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಬೃಹತ್ ಉದ್ಯೋಗ ಮೇಳದ ಅವಕಾಶವನ್ನ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ, ಯಾವುದೇ ಪದವಿ B A, B Com, B S C, B C A, B B A, B B M ಸೇರಿದಾಗೆ, B pharmacy ಸೇರಿದಾಗೆ, ಯಾವುದೇ ಡಿಪ್ಲೊಮಾ ತರಬೇತಿಗಳು, ಯಾವುದೇ I T I ತರಬೇತಿಯನ್ನು ಪೂರ್ಣಗೊಳಿಸಿರ್ತಕ್ಕಂಥವ್ರು, ಯಾವುದೇ ಸ್ನಾತಕೋತ್ತರ ಪದವಿಗಳನ್ನು ಪೂರ್ಣಗೊಳಿಸಿರ್ತಕ್ಕಂಥವ್ರು ಮತ್ತು ಅಂತಿಮ ವರ್ಷದಲ್ಲಿರ್ತಕ್ಕಂಥವ್ರು, ಹಾಗೆ ಅನುತ್ತೀರ್ಣರಾದವರು, ಹಾಗೆ ಇಂಜಿನಿಯರಿಂಗ್ ಪದವಿ ವ್ಯಾಸಂಗವನ್ನು ಮುಗಿಸಿರ್ತಕ್ಕಂಥವ್ರು ಅಥವಾ ಅನುತ್ತೀರ್ಣರಾಗಿರ್ತಕ್ಕಂಥವ್ರು, ಈಗ ವಿದ್ಯಾಭ್ಯಾಸ ಮಾಡ್ತಾ ಅಂತಿಮ ವರ್ಷದ ಕೊನೆಯ ಸೆಮಿಸ್ಟರ್ ಅಥವಾ ಕೊನೆಯ ಎರಡು ಸೆಮಿಸ್ಟರ್ಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿಕ್ಕೆ ಸಂಪೂರ್ಣವಾದಂಥ ಅವಕಾಶವನ್ನು ಮಾಡ್ಕೊಟ್ ಮಾಡಿಕೊಟ್ಟಿದ್ದೀವಿ. ಯಾವುದೇ ಪ್ರವೇಶ ಶುಲ್ಕ ಅನ್ನೋದೆಲ್ಲ ಇರೋದಿಲ್ಲ ಇಲ್ಲಿ. ಉಚಿತವಾಗಿ ಅವತ್ತಿನ ದಿವಸ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಕಾರ್ಪೊರೇಟ್ ಕಂಪನಿಗಳು ಮತ್ತು ಮಲ್ಟಿನ್ಯಾಷನಲ್ ಕಂಪನಿಗಳು, ಬಹುರಾಷ್ಟ್ರೀಯ ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದು, ಈ ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರು ಬೆಳಗ್ಗೆಯಿಂದ ಸಂಜೆ ತನಕ ಖುದ್ದಾಗಿ ಇಲ್ಲಿ ಹಾಜರಾಗಿರ್ತಾರೆ. ಆ ಮುಖೇನ ಮೂರು ಸಾವಿರ ಮಂದಿಗೆ ಸ್ಥಳದಲ್ಲೇ ಅವರಿಗೆ ನೇಮಕಾತಿ ಆದೇಶವನ್ನು, ಅಪಾಯಿಂಟ್ಮೆಂಟ್ ಆರ್ಡರ್ ಅನ್ನು ಕೊಡುವಂತ ಒಂದು ಒಳ್ಳೆಯ ಯೋಜನೆಯನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಬೃಹತ್ ಉದ್ಯೋಗ ಮೇಳವನ್ನ ಸುಧಾ ಶ್ರೀಮತಿ ಸುಧಾಮೂರ್ತಿಯವರು ಮತ್ತು ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಸುಧಾಮೂರ್ತಿ ಅವರು ಅವತ್ತು ಬೇರೆ ಕಾರ್ಯಕ್ರಮ ಕೂಡ ಬೇರೆ ರಾಜ್ಯದಲ್ಲಿ, ಉತ್ತರ ಪ್ರದೇಶದಲ್ಲಿ ಒಂದು ಕಾರ್ಯಕ್ರಮ ನಿಗದಿಯಾಗಿರೋದ್ರಿಂದ ಅವರು ಸ್ವಲ್ಪ ಮುಂಚಿತವಾಗಿ ಬಂದು ಅಪೇಕ್ಷಿತರನ್ನು ಉದ್ದೇಶಿಸಿ ಒಂದೆರಡು ಮಾತಾಡಿ ಉದ್ಘಾಟನೆ ಮಾಡಿ ಹೋಗ್ತಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ನಮ್ಮ ಜೊತೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಅಲ್ಲಿರ್ತಾರೆ. ಇದರ ಜೊತೆಗೆ ಅಂಗವೈಕಲ್ಯದಿಂದ ನರಳ್ತಾ ಇರುವಂಥವ್ರು, ಎರಡು ಕಣ್ಣು ಕಾಣಿಸದೇ ಇರುವಂಥ ಅಥವಾ ಕಾಲು ಕೈ ಊನ ಆಗಿರ್ತಕ್ಕಂಥವ್ರು, ಇಂಥವ್ರಿಗೂ ಕೂಡ ಇಲ್ಲಿ ಅವಕಾಶಗಳನ್ನ, ಉದ್ಯೋಗ ಅವಕಾಶಗಳನ್ನ ಹೇರಳವಾಗಿ ಮಾಡಿಕೊಡುವಂಥ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಸ್ಟಾರ್ಟ್ಅಪ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಒಂದು ಊದುಬತ್ತಿ ಉಜ್ಜೋರಿಂದ ಹಿಡಿದು ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಮಾಡೋರಿಂದ ಹಿಡಿದು ರೊಟ್ಟಿಗಳನ್ನು ಮಾಡೋ ಮಾಡಿ ಮಾರಾಟ ಮಾಡೋರಿಂದ ಹಿಡಿದು ಬೋಟಿಕ್ಗಳು ನಡೆಸುವಂಥವ್ರು, ಬ್ಯೂಟಿ ಪಾರ್ಲರ್ಗಳು ನಡೆಸುವಂಥವ್ರು, ಈ ರೀತಿಯ ಸ್ವಯಂ ಉದ್ಯೋಗವನ್ನು ಮಾಡ್ಕೊಳ್ಬೇಕಂತ ಇರ್ತಕ್ಕಂಥವ್ರು ಕೂಡ ಅವರಿಗೆ ಹಣಕಾಸು ಸಂಸ್ಥೆಗಳನ್ನು ಸುಮಾರು ಹತ್ತಕ್ಕೂ ಹೆಚ್ಚು ಹಣ ಹಣಕಾಸು ಸಂಸ್ಥೆಗಳು ಸ್ಥಳದಲ್ಲೇ ಇದ್ದು, ಯಾರ್ಯಾರು ಅವರ ಮಾಡುವಂಥ ಸ್ವಯಂ ಉದ್ಯೋಗಕ್ಕೆ ಸಂಬಂಧಪಟ್ಟ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ, ಯೋಜನಾ ವರದಿಯನ್ನ ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ತಗೊಂಡ್ಬರ್ತಾರೆ, ಅವ್ರಿಗೂ ಕೂಡ ಸ್ಥಳದಲ್ಲೇ ಐವತ್ತು ಸಾವಿರದಿಂದ ಐವತ್ತು ಲಕ್ಷ ರೂಪಾಯಿವರೆಗಿನ ಸಾಲ ಸೌಲಭ್ಯವನ್ನು ಒದಗಿಸಿಕೊಡೋದು ಕೂಡ ಹಣಕಾಸು ಸಂಸ್ಥೆಗಳು ಮುಂದೆ ಬಂದಿದೆ. ಇದು ನಾವು ಈ ಪ್ರಯತ್ನ ಮಾಡಿದ ನಂತರ, ಉದ್ಯೋಗ ಮೇಳದ ಪ್ರಯತ್ನ ಮಾಡಿದ ನಂತರ ನಮಗೆ ಅವರು ನಾವು ಭರವಸೆಯನ್ನು ಕೊಟ್ಟರು, ಅದನ್ನು ಕೂಡ ನಾವು ವ್ಯವಸ್ಥೆ ಮಾಡಿದ್ವಿ. ಅದ್ರ ಜೊತೆಗೆ ಸರ್ಕಾರಿ ಯೋಜನೆಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳೇನಿದೆ ಅದನ್ನ ಕೂಡ ಯಾವ ರೀತಿ ಪಡ್ಕೋಬಹುದು ಅನ್ನೋದಕ್ಕೆ ಅವರಿಗೆ ಮಾರ್ಗದರ್ಶನವನ್ನ ತೋರಿಸಿ ಅವರಿಗೆ ಸ್ಥಳದಲ್ಲೇ ಅವರಿಂದ ಅರ್ಜಿಗಳನ್ನ ಹಾಕಿಸುವಂತ ಕೆಲಸವನ್ನ ಕೂಡ ಮಾಡುವಂತ ಒಂದು ತಂಡ ಕೂಡ ರೆಡಿಯಾಗಿದೆ. ಇಲ್ಲಿ ಯಾವುದೇ ರೀತಿಯ ಆಭಾಸ ಆಗಲಿಕ್ಕೆ ಅವಕಾಶ ಇಲ್ಲದೆ ಸುಮಾರು ಆರುನೂರು ಜನ ಸ್ವಯಂ ಸೇವಕರು ಇಲ್ಲಿ ಸುಮಾರು ಹಾಕಿರ್ತಕ್ಕಂಥ ನೂರ ಐವತ್ತು ಸಂಸ್ಥೆಗಳೇನು ಬರುತ್ತೆ ಅವರಿಗೆ ಅಂತ ನಾವು ಹಾಕೊಡುವಂತ ಒಂದು ಸಪರೇಟ್ ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತೀವಿ. ಆ ಶಾಮಿಯಾನದ ವ್ಯವಸ್ಥೆಗಳು ಅಲ್ಲಿ ಯಾರ್ಯಾರು ಅಪೇಕ್ಷಿತರು ಅವರ ವಿದ್ಯಾಭ್ಯಾಸಕ್ಕೆ ತಕ್ಕನಂಗೆ ಯಾವ ಟೇಬಲ್ ಹೋಗಬೇಕು ಅನ್ನೋದನ್ನ ತೋರಿಸ್ಕೊಡೋದಕ್ಕೆ ಅಂತ ಹೇಳಿ ಸ್ವಯಂ ಸೇವಕರು ಕೂಡ ಸುಮಾರು ಆರುನೂರು ಸಂಖ್ಯೆಯಲ್ಲಿ ಇರ್ತಾರೆ. ಹಾಗೆ ಆ ಸ್ಥಳದಲ್ಲೇನೆ ನಾವು ಅವತ್ತು ಅವರಿಗೆ ಇದನ್ನ ಅಪಾಯಿಂಟ್ಮೆಂಟ್ ಆರ್ಡರ್ಗಳನ್ನ, ನೇಮಕಾತಿ ಆದೇಶಗಳನ್ನ ಕೂಡ ಕೊಡುವಂತ ಕಡೆ ಕೂಡ ಎಲ್ಲೂ ಗೊಂದಲ ಆಗದ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಅದನ್ನ ಸಮರ್ಥವಾಗಿ ನಿಭಾಯಿಸ್ತಾರೆ. ಬಹಳಷ್ಟು ಜನರಿಗೆ ಮೂರು ನಾಲ್ಕು ಸಂಸ್ಥೆಗಳಲ್ಲಿ ಉದ್ಯೋಗ ಅವಕಾಶಗಳು ಸಿಗುವ ಅವಕಾಶ ಇರುವಂತಹ ಈ ಉದ್ಯೋಗ ಮೇಳದಲ್ಲಿ ಅವರಿಗೆ ಯಾವ ಸಂಸ್ಥೆಗೆ ಸೇರ್ಬೇಕು ಅಂತ ಅವ್ರು ಇಚ್ಛೆ ಪಡ್ತಾರೆ, ಆ ಸಂಸ್ಥೆಯ ಜೊತೆಗೆ ಅವರು ಅಲ್ಲಿ ಅಗ್ರಿಮೆಂಟ್ ಅನ್ನು ಕೂಡ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ಆರ್ಡರ್ ತಗೋಬಹುದು. ಅದರ ಕೊನೆಯದಾಗಿ ಕ್ಯಾಂಪಸ್ ಸೆಲೆಕ್ಷನ್ಸ್ ಅಂತ ಏನೋ ಯೂನಿವರ್ಸಿಟಿ ಮಟ್ಟದಲ್ಲಿ ಮಾಡ್ತಾರೆ, ಅದನ್ನ ಇಲ್ಲಿ ಕೂಡ ನಾವು ಅಂತಿಮ ವರ್ಷದ ಇಂಜಿನಿಯರಿಂಗ್ ಪದವಿ, ಇಂಜಿನಿಯರಿಂಗ್ ಅಲ್ಲಿ ಮಾಡ್ತಾ ಇರುವಂಥವ್ರು ಅಥವಾ ಬಿ ಫಾರ್ಮಸಿ ಮಾಡ್ತಾ ಇರೋರು, ಪದವಿ ಮತ್ತು ಸ್ನಾತಕೋತ್ತರ ಪದವಿ ಅಂತಿಮ ವರ್ಷದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಸ್ಥಳದಲ್ಲಿ ಅಪಾಯಿಂಟ್ಮೆಂಟ್ ಅವರು ಅವರು ಆ ಕೋರ್ಸನ್ನು ಮುಗಿಸಿದ ಮಾರನೇ ದಿನದಿಂದ ಅವರು ಆ ಕೆಲಸಕ್ಕೆ ಸೇರ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡುವಂತ, ಮುಂಚಿತವಾಗಿ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡುವ, ಆರ್ಡರ್ ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇರೋದ್ರಿಂದ ಈ ಒಂದು ಬೃಹತ್ ಉದ್ಯೋಗ ಮೇಳಕ್ಕೆ ಸಂಬಂಧಪಟ್ಟಾಗೆ ಮಾಧ್ಯಮದ ಎಲ್ಲ ಮಿತ್ರರು ಸಂಪೂರ್ಣವಾದಂಥ ಸಹಕಾರವನ್ನು ಕೊಡಬೇಕು. ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಪ್ರಚಾರವನ್ನು ಕೊಡೋದ್ರ ಮೂಲಕ ಈ ಉದ್ಯೋಗ ಮೇಳ ಯಶಸ್ವಿಯಾಗಲಿಕ್ಕೆ ನೀವು ಕೂಡ ಕೈ ಜೋಡಿಸಬೇಕು ಅಂತ ನಿಮ್ಮಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ.